ನಮಸ್ಕಾರ ಸ್ನೇಹಿತರೆ, ಇನ್ಸ್ಪೆಕ್ಟರ್ ಮತ್ತು ಹೆಡ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಮಾಡ್ಯಾರ. ರಾಷ್ಟ್ರೀಯ ತನಿಖಾ ಸಂಸ್ಥೆ ಅಂತಂದ್ರೆ NIA ನೇಮಕಾತಿ 2024, ಇದ್ರ ಬಗ್ಗೆ ಮಾಹಿತಿಯನ್ನು ತಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ಈಗಾಗಲೇ ಈ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಅಧಿಸೂಚನೆಯನ್ನು ಬಿಡುಗಡೆ ಮಾಡಲಾಗಿದೆ. ಇದು ಒಂದು ಅದ್ಭುತ ಉದ್ಯೋಗ ಅವಕಾಶ ಅಂತ ಹೇಳಿ ನಾವು ಹೇಳ್ಬೋದು. ಈ ಹುದ್ದೆಗಳಿಗೆ ಆಸಕ್ತಿ ಉಳ್ಳವರು ಈ ಕೆಳಗಿನ ಮಾಹಿತಿಯನ್ನು ಪರಿಶೀಲಿಸಿಕೊಂಡು, ನಾನು ಹೇಳುವಂಥ ಮಾಹಿತಿಯನ್ನು ಪರಿಶೀಲಿಸಿಕೊಂಡು ಅರ್ಜಿಗಳನ್ನು ತಾವು ಸಲ್ಲಿಸಬಹುದು. ಈ ವರದಿಯೊಳಗೆ ನೀವು ಸಂಪೂರ್ಣವಾಗಿ ನೋಡುವುದರಿಂದ ಎಲ್ಲ ಮಾಹಿತಿ ತಿಳಿದುಕೊಂಡು ಉದ್ಯೋಗವನ್ನು ಪಡೆದುಕೊಳ್ಳುವಂಥ ಅವಕಾಶ ನಿಮ್ಮದಾಗಲಿ ಅಂತ ನಾನು ಹಾರೈಸಿಕೊಂಡು, ಇದೇ ರೀತಿಯ ಎಲ್ಲ ಮಾಹಿತಿಗಾಗಿ ಈ ಒಂದು Media Star 83 ಚಾನಲನ್ನು ನೀವು ನೋಡ್ತಾ ಇದ್ದರೆ ಮತ್ತು ಸಬ್ಸ್ಕ್ರೈಬನ್ನು ಮಾಡಿಕೊಂಡು ಉದ್ಯೋಗಕ್ಕೆ ಒಂದು ಅರ್ಜಿಯನ್ನು ಸಲ್ಲಿಸ್ಲಿಕ್ಕೆ ನಾವು ನಿಮಗೆ ಅನುವು ಮಾಡಿಕೊಡ್ತೇವೆ. ಇದು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ರಾಷ್ಟ್ರೀಯ ತನಿಖಾ ಸಂಸ್ಥೆ ಭಾರತದ ಪ್ರಧಾನ ಭಯೋತ್ಪಾದಕ ನಿಗ್ರಹಣ ಕಾನೂನು ಜಾರಿ ಸಂಸ್ಥೆಯಾಗ್ಯದ. 2024ನೇ ವರ್ಷಕ್ಕೆ ಬೃಹತ್ ನೇಮಕಾತಿ ಅಭಿಯಾನವನ್ನು ಘೋಷಣೆ ಮಾಡ್ಯಾರ. 164 ಖಾಲಿ ಹುದ್ದೆಗಳೊಂದಿಗೆ ಈ ಒಂದು ಏಜೆನ್ಸಿಗೆ ತಾವು ಸೇರ ಬಯಸುವವರು ಅರ್ಹ ಅಭ್ಯರ್ಥಿಗಳು, ಇದು ಸುವರ್ಣ ಅವಕಾಶ. ಹುದ್ದೆಗಳು ಇನ್ಸ್ಪೆಕ್ಟರ್ಗಳಿಂದ ಹಿಡಿದು ಹೆಡ್ ಕಾನ್ಸ್ಟೇಬಲ್ ತನ ಈ ಹುದ್ದೆಗಳದಾವು. ಸ್ಪರ್ಧಾತ್ಮಕ ಸಂಬಳ ಮತ್ತು ರಾಷ್ಟ್ರಕ್ಕೆ ಸೇವೆ ಸಲ್ಲಿಸುವ ಅವಕಾಶವನ್ನು ನೀಡುತ್ತದೆ. ನೇಮಕಾತಿ ಪ್ರಕ್ರಿಯೆ ಯಾವ ರೀತಿ ಇರ್ತದಪ್ಪ ಅಂತಂದ್ರೆ, ಅರ್ಹತಾ ಮಾನದಂಡಗಳು ಯಾವ ರೀತಿ ಇರ್ತಾವೆ, ಇತರ ಪ್ರಮುಖಗಳು ಯಾವ ರೀತಿ ಇರ್ತಾವ ಅಂತಂದ್ರೆ ತಮ್ಮ ಜೊತೆ ಈಗ ಹೇಳ್ತೀನಿ. ಇಲಾಖೆಯ ಇದು ಹೆಸರು ಏನಪ್ಪ ಅಂತಂದ್ರೆ ರಾಷ್ಟ್ರೀಯ ತನಿಖಾ ಸಂಸ್ಥೆ NIA. ಖಾಲಿ ಹುದ್ದೆಗಳು ಎಷ್ಟು ಅದಾವಪ್ಪ ಅಂದ್ರೆ 164 ಖಾಲಿ ಹುದ್ದೆಗಳದಾವು. ಉದ್ಯೋಗದ ಸ್ಥಳ ಎಲ್ಲಪ್ಪ ಅಂದ್ರೆ ಪ್ಯಾನ್ ಇಂಡಿಯಾದವು. ಉದ್ಯೋಗ ಶೀರ್ಷಿಕೆಗಳಂದ್ರೆ ಉದ್ಯೋಗ ಯಾವ್ಯಾವ ರೀತಿ ಅದಾವು? ಇನ್ಸ್ಪೆಕ್ಟರ್ದು 55 ಅದಾವು, ಸಬ್ ಇನ್ಸ್ಪೆಕ್ಟರ್ 64 ಅದಾವು, ಸಹಾಯಕ ಸಬ್ ಇನ್ಸ್ಪೆಕ್ಟರ್ 40 ಅದಾವು, ಹೆಡ್ ಕಾನ್ಸ್ಟೇಬಲ್ 5 ಹುದ್ದೆಗಳದಾವು. ವೈವಿಧ್ಯಮಯ ಪಾತ್ರಗಳು, ವಿಭಿನ್ನ ಅರ್ಹತೆಗಳು ಮತ್ತು ಕೌಶಲ್ಯಗಳನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳಿಗೆ ಅರ್ಜಿ ಸಲ್ಲಿಸಲು ಇದೊಂದು ಸುವರ್ಣ ಅವಕಾಶವನ್ನು ಈ NIA ಸಂಸ್ಥೆ ಮಾಡಿಕೊಡ್ತಾ ಇದೆ. ಇದು ಸುಸಜ್ಜಿತ ಅವಕಾಶ ಅಂತೇಳಿ ನಾನು ಕಲ್ಪಿಸ್ತೇನೆ.
ಸಂಬಳದ ವಿವರಣೆ ಅಂದ್ರೆ ಸಂಬಳ ಯಾವ ರೀತಿ ಇರ್ತದೆ ಅಂತಂದ್ರೆ, ಆಯ್ಕೆಯಾದ ಅಭ್ಯರ್ಥಿಗಳು ಹುದ್ದೆಗೆ ಅನುಗುಣವಾಗಿ ತಿಂಗಳಿಗೆ 25,500ರಿಂದ 1,42,400ವರೆಗೆ ವೇತನ ಅನುಭವಿಸ್ತೀರಿ ಅಂತೇಳಿ ಈ ಸಂಸ್ಥೆ ಹೇಳ್ಯದ. ಈ ಸ್ಪರ್ಧಾತ್ಮಕ ವೇತನ ಪ್ರಮಾಣವು ಈ ಪಾತ್ರಗಳಿಗೆ ಸಂಬಂಧಿಸಿದ ಉನ್ನತ ಗುಣಮಟ್ಟ ಮತ್ತು ನಿರ್ಣಾಯಕ ಜವಾಬ್ದಾರಿಗಳನ್ನು ಪ್ರತಿಬಿಂಬಿಸ್ತದೆ. ಇನ್ನು ಈ ಹುದ್ದೆಗೆ ಅರ್ಜಿ ಹಾಕ್ಬೇಕಂದ್ರೆ ಅರ್ಹತೆ ಏನೇನು ಬೇಕಾಗ್ತದೆ, ಮಾನದಂಡ, ವಯಸ್ಸಿನ ಮಿತಿ ಏನದ ಅಂತಂದ್ರೆ, ಗರಿಷ್ಠ ವಯಸ್ಸಿನ ಮಿತಿ ಡಿಸೆಂಬರ್ 26, 2024ರಂತೆ 56 ವರ್ಷಗಳು. ಈ ವಿಶಾಲ ವಯಸ್ಸಿನ ಮಿತಿ ವ್ಯಾಪಕ ಅನುಭವವನ್ನು ಹೊಂದಿರ್ತದೆ. ಅಭ್ಯರ್ಥಿಗಳಿಗೆ ಅರ್ಜಿ ಸಲ್ಲಿಸಲು ನಮ್ಯತೆಯನ್ನು ಒದಗಿಸ್ತದೆ. ಇನ್ನು ಶೈಕ್ಷಣಿಕ ಅರ್ಹತೆಗಳು ಏನು ಬೇಕು? ಈ ಅರ್ಜಿ ಹಾಕ್ಬೇಕಂದ್ರೆ ಯಾವ ಸ್ಕೂಲ್ ಡಿಗ್ರಿ ಮುಗಿದಿರಬೇಕು, ಯಾವುದು ಮುಗಿದಿರ್ಬೇಕಪ್ಪ ಅಂತಂದ್ರೆ, ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಅರ್ಜಿ ಹಾಕೋರು ಮಾನ್ಯತೆ ಪಡೆದಂಥ ವಿಶ್ವವಿದ್ಯಾಲಯ ನಿಲಯದಿಂದ ಬ್ಯಾಚುಲರ್ ಪದವಿ ಪಡೆದಿರಬೇಕು. ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಮಾನ್ಯತೆ ಪಡೆದಂಥ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದಿರಬೇಕು. ಹೆಡ್ ಕಾನ್ಸ್ಟೇಬಲ್ ಹುದ್ದೆಗೆ 12ನೇ ತೇರ್ಗಡೆ ಆಗಿರಬೇಕು. ಇನ್ನು ಆಯ್ಕೆ ಪ್ರಕ್ರಿಯೆ ಹೆಂಗಾಗ್ತದಪ್ಪ ಅಂತಂದ್ರೆ, NIA ಕಠಿಣವಾದ ಎರಡು ಹಂತದಲ್ಲಿ ಆಯ್ಕೆ ಪ್ರಕ್ರಿಯೆಯನ್ನು ಬಳಸ್ಕೊಳ್ತದೆ. ಒಂದು ಲಿಖಿತ ಪರೀಕ್ಷೆ ಇರ್ತದೆ, ಒಂದು ವೈಯಕ್ತಿಕ ಸಂದರ್ಶನ ಇರ್ತದೆ. ಇದು ಅತ್ಯಂತ ಸಮರ್ಥ ಮತ್ತು ಸಮರ್ಪಿತ ಅಭ್ಯರ್ಥಿಗಳನ್ನು ಮಾತ್ರ ಆಯ್ಕೆ ಮಾಡುವುದನ್ನು ಖಚಿತಪಡಿಸ್ತದೆ. ಇನ್ನು ಅಪ್ಲಿಕೇಶನ್ ಪ್ರಕ್ರಿಯೆ ಯಾವ ರೀತಿ ಇರ್ತದಪ್ಪ ಅಂತಂದ್ರೆ, ಅರ್ಜಿಯನ್ನು ಈ ಒಂದು ವಿಳಾಸ ಹೇಳ್ತೇನೆ. ಇದು ಆಫ್ಲೈನ್ದೊಳಗೆ, ಆನ್ಲೈನ್ದೊಳಗೆ ಇಲ್ಲಿ ಆಫ್ಲೈನ್ದೊಳಗೆ ನೀವು ಅರ್ಜಿ ಸಲ್ಲಿಸಬೇಕು. SP ADM NIA HQ CGO complex, Lodhi ರಸ್ತೆ, ನವದೆಹಲಿ 110003. ಈ ವಿಳಾಸಕ್ಕೆ ಈ ಒಂದು ಸ್ಕ್ರೀನ್ ಮ್ಯಾಗ ನಾ ಇದು ವಿಳಾಸ ಹಾಕ್ತೀನಿ. ಈ ವಿಳಾಸಕ್ಕೆ ತಾವು ಅರ್ಜಿ ಹಾಕಬೇಕು. ಇನ್ನು ಈ ಒಂದು ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಇದ್ರ ಕೊನೆ ದಿನಾಂಕ ಯಾವುದಪ್ಪ ಅಂತಂದ್ರೆ, ನವೆಂಬರ್ 11, 2024ರಿಂದ. ಅಂದ್ರೆ ನಾನು ಸ್ವಲ್ಪ ಲೇಟಾಗಿ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನವೆಂಬರ್ 11, 2024ರಿಂದ ಅಪ್ಲಿಕೇಶನ್ ಹಾಕ್ಲಕ್ಕೆ ಸ್ಟಾರ್ಟ್ ಆಗ್ತದೆ. ಇದ್ರ ಕೊನೆಯ ದಿನಾಂಕ ಯಾವಾಗಪ್ಪ ಅಂತಂದ್ರೆ ಡಿಸೆಂಬರ್ 26, 2024, ಡಿಸೆಂಬರ್ 26, 2024. ತಾವೆಲ್ಲ ಈ ಒಂದು ಉದ್ಯೋಗ ಅವಕಾಶದ ಸದುಪಯೋಗ ಪಡೆದುಕೊಂಡು ತಮ್ಮ ಬಾಳು ಬೆಳಗಲಿ ಅಂಥೇಳಿ ಹಾರೈಸಿ, ಇಂಥ ಅನೇಕ ವಿಷಯಗಳೊಂದಿಗೆ ಮತ್ತೆ ತಮ್ಮಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ.